ಇಲ್ಲಿ ಹೆದರ್ ಸಲಾಯ್ತ ರೀ ವಿಜೇಂದ್ರ ಮತ್ತೆ ನಾವೇನು ವಿಜೇಂದ್ರ ವಿರುದ್ಧ ಮಾತಾಡೇ ಇಲ್ಲಲ್ಲ ಪಕ್ಷದ ವಿರುದ್ಧ ಮಾತಾಡಿಲ್ಲ ನಾವು ಮಾತಾಡಕತ್ತಿದು ಒಕ್ಕ ಪರವಾಗಿ ಮಾತಾಡಕತ್ತೀವಿ ಅಟ್ಟೆ ಸದಾನಂದ ಗೌಡ್ರು ಅವ್ರು ಭಾಳ ಮಾತಾಡ್ಯಾರ ನಾನು ಮುಂದೆ ಅದನ್ನು ಬಿಚ್ಚಿಟ್ಟೆ ಅಂದ್ರೆ ಅವ್ರ್ದೆಲ್ಲ ಬಣ್ಣ ಬಯಲಾಗ್ತದೆ ಸುಮ್ಮನೆ ಬಾಯಿ ಮುಚ್ಕೊಂಡು ಕುಂಟ್ರದು ಒಳ್ಳೆಯದವರು ಸದಾನಂದ ಯಡಿಯೂರಪ್ಪ ಅವ್ರ ಬಗ್ಗೆ ವಿಜೇಂದ್ರ ಬಗ್ಗೆ ಅವ್ರ ಭ್ರಷ್ಟಾಚಾರದ ಬಗ್ಗೆ ಇಟ್ಟು ಮಾತಾಡ್ಯಾರ ಅದು ಮಾತಾಡಲ್ಲ ಅಂತ ಹೇಳಿ ಧರ್ಮಸ್ಥಳ ಮಂಜುನಾಥನ ಬಲ್ಲಿ ಅಂತ ಕೇಳಿರಿ ಇಷ್ಟು ಕೆಟ್ಟು ಕೆಟ್ಟದಾಗಿ ಮಾತಾಡ್ರಿ ನಾ ಎಂದೂ ಮಾತಾಡಿದ್ಲು ಯಡಿಯೂರಪ್ಪನವ್ರ ಕುಟುಂಬ ಆಟ ಕೆಟ್ಟು ಮಾತಾಡ್ಯಾರ ಅದಕ್ಕೆ ಸುಮ್ಮನೆ ಬಾಯಿ ಮುಚ್ಕೊಂಡು ಇರೋದು ಒಳ್ಳೆಯದು ಹೈಕಮಾಂಡ್ ಎಲ್ಲನೂ ಗಮನಿಸ್ಲಾಕತ್ತದ ನಾವು ನಮ್ಮ ಹೋರಾಟ ಬಿಟ್ಟು ಬಿಡುವುದಿಲ್ಲ ನಾವು ರೈತರ ಸಲುವಾಗಿ ಜನರ ಸಲುವಾಗಿ ನಮ್ಮ ಮಠ ಮಂದಿರ ಸಲುವಾಗಿ ನಾವು ಹೋರಾಟ ಮಾಡಕತ್ತೀವಿ ನಾವೇನು ರಾಜ್ಯಾಧ್ಯಕ್ಷ ಆಗ್ಬೇಕು ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ಬೇಕಂತ ಹೋರಾಟ ಅಲ್ಲ ಮತ್ತು ಯಾವುದೇ ಕುಟುಂಬದ ವಿರುದ್ಧ ಹೋರಾಟ ಅಲ್ಲ ಇವ್ರು ಯಾರೂ ಗಾಬರಿ ಆಗೋವಂಥದ್ದು ಬೇಕಾಗಿಲ್ಲ ಎದು ಗಾಬರಿ ಆಗ್ತೀರಿ ನಾವು ನಾನು ನಿಮ್ಮ ಬಗ್ಗೆ ಮಾತಾಡಲಿಕ್ಕೆ ಒಂದು ಸದಾನಂದ್ಬಿಡಿದ್ ಏನೇತ ಕೆಲಸ ಏನೂ ಇಲ್ಲ ಎಲ್ಲ ಈ ದೀಪ ಆರದವ್ರ ಬಗ್ಗೆ ಮಾತಾಡೋದಿಲ್ಲ ನೀನು ಒಬ್ಬ ಹಾಳಾನ ದೀಪ ಆರು ಮುಂದೆ ಬಗ್ಗ ತುರಿತ ದೀಪೇ ಆರಿ ಹೋಗಿ ಅವು ಅವ್ರ ಬಗ್ಗೆ ನಾವು ಮಾತಾಡಿದ್ರೆ ನಮಗೆ ಹಾಪ್ ಹಾಪ್ ಹಾಪ್ಮಾಡತಾರೆ ಜನ ಅದಕ್ಕೆ ನಾವು ಮಾತಾಡೋದು ಯಾರೀ ನಾಗರಹಾವ ಎರೆಹುಳ ಎತ್ತನೆತ್ತ ಸಂಬಂಧವಯ್ಯ ಸದಾನಂದ ಕುರ್ತಿಗೂ ನಿನ್ನ ನಾಲಿಗೆಗೂ ಎತ್ತನೆತ್ತ ಸಂಬಂಧವಯ್ಯ ಸದಾನಂದ ಇದು ಹೊಸ ಕೊಡಲ ಸಂಗಮರ ವಾಣಿ ನಂದು ಸರ್ ಈಗ ಮಾಡ್ತಾರೆ ನೋಡ್ರಿ ನಾವು ಹೋರಾಟ ಮಾಡಕತ್ತಿದ್ದೆ ಅದಕ್ಕೆ ವಕಫ್ ವಕ ಅನ್ನೋಂಥದ್ದು ಭಾಳ ದೊಡ್ಡ ನೋಡ್ರಿ ನಿನ್ನೆ ಬೆಂಗಳೂರಿನಲ್ಲಿ ಭಾರತೀ ನಗರದಲ್ಲಿ ಮುಸ್ಲಿಮರು ಒಂದು ಸಭೆ ಮಾಡ್ಯಾರ ಒಬ್ಬ ಮುಸ್ಲಿಮ್ ಮತ ಅಂದ ಮೌಲ್ವಿ ಹೇಳ್ತಾನೆ ನಾವು ವಿಧಾನಸೌಧವನ್ನು ಆಕ್ರಮಿಸ್ತೀವಿ ನಾವು ನೀವು ಪಾರ್ಲಿಮೆಂಟ್ನಾಗ ಕೂತಿದ್ರೆ ನಾವು ರೋಡ್ಮ್ಯಾಗಿರ್ತೀವಿ ತುಂಬ ಪಾರ್ಲಿಮೆಂಟ್ ಬೈಟೋದು ಹಮ್ಮ ಸಡಕ್ ಪರ ತಾಯ ಅಂದ್ರೆ ಪಾರ್ಲಿಮೆಂಟ್ ಇರುವಂಥ ಜನಪ್ರತಿನಿಧಿಗಳನ್ನು ಧಮಕಿ ಮಾಡ್ತಾರೆ ಅವನು ಕೊಲೆ ಮಾಡ್ತಾನೆ ಅಂತ ಬೆದರಿಕೆ ಇದ್ದಾರೆ ಇಂಥ ಗಂಭೀರ ವಿಷಯವನ್ನು ನಾವು ತೊಗೊಂಡಿದ್ದೀವಿ ಇದಕ್ಕೆಲ್ಲಾರದು ನಮ್ಗೆ ಬೆಂಬಲ ಇದೆ ಸಾವಿರಾರು ಜನ ಬಿದರ್ನಲ್ಲಿ ಕಲಬುರಗಿಯಲ್ಲಿ ಬಿದರ್ನಲ್ಲಿ ಒಂದು ಚಟ್ನಿಳೆತ್ತು ಊರಿಗೆ ಹೋಗಿದ್ದೀವಿ ಸುಮಾರು ಒಂದು ಹದಿನೈದು ಇಪ್ಪತ್ತು ಕಾರ್ಯಕರ್ತನ ಕಳಿಸಿದ್ರು ಒಬ್ರು ನಮ್ಗೆ ಧಿಕ್ಕಾರಕ್ಕೆ ಹೋಗ್ಲಿಕ್ಕೆ ಆ ಊರಿನಾಗ ಪ್ರವೇಶ ಮಾಡಿಸ್ಬಾರ್ದಂತೆ ಅಲ್ಲಿ ಊರಿನ ಜನ ಹೊರಗೆ ಬಂದು ಸುಮಾರು ಮುನ್ನೂರು ಕಿಲೋಮೀಟ್ರ್ ದೂರ ಇರೋ ಹತ್ನಾಳುರು ಅವ್ರ ಟೀಮ್ ನಮ್ಮ ಕಷ್ಟ ಸುಖ ಕೇಳಕ್ಕೆ ಬಂದಿದೆ ನೀವು ಒಂದೇ ಏನಾದ್ರು ಗದಲ ಮಾಡಿದ್ರೆ ನಿಮ್ಮ ಸರಿಯಾಗಿ ತಕ್ಕ ಶಾಸ್ತಿ ಮಾಡಿದವ್ರು ನಮಗೆ ನಮಗೆಲ್ಲೂ ಅಪಮಾನ ಆಗ್ಯಲ್ಲ ನಮಗೆಲ್ಲೂ ಹಸಹಿ ಆಗಲ್ಲ ಎಲ್ಲಿಯೂ ಅಪ್ಪಸ್ವರ ತೆಗೆದಿಲ್ಲ ಇಷ್ಟು ಮಾತು ಹೇಳ್ತೀನಿ ವ್ಯಾಪಕವಾದಂಥ ಬೆಂಬಲ ನಾಲ್ಕು ಜಿಲ್ಲೆಯಲ್ಲಿ ನಮ್ಗೆ ಸಿಕ್ಕಿದೆ ನಿನ್ನೆ ರಾಯಚೂರದಲ್ಲಿ ಸಾವಿರಾರು ಜನ ಸೇರಿದ್ರು ಅಲ್ಲೂ ಸುಮಾರು ಇಪ್ಪತ್ತು ಸಾವಿರ ಎಕರೆ ಜಮೀನು ವಕಫ್ ಡಿಕೇಮ್ ಮಾಡ್ತಾ ಇದ್ದಾರೆ ರೈಲ್ವೆ ರೇಲ್ವೆ ಏನು ಲೈನ್ ಹೊಸ ರೈಲ್ವೆ ಮಾರ್ಗಕ್ಕೆ ಏನು ಲ್ಯಾಂಡ್ ಅಕ್ವಿಜಿಷನ್ ಭಾರತೀಯ ರೈಲ್ವೆದವ್ರು ಮಾಡ್ಯಾರ ಆ ರೈತರ ಹೊಲಕ್ಕೇನು ಪರಿಹಾರ ಕೊಡ್ಬೇಕಂತ ಭಾರತೀಯ ರೈಲ್ವೆದವರು ಚೆಕ್ ಬರೆದಿಟ್ಟಾರೆ ಈ ಒಪ್ಪದವ್ರು ಇದು ನಮ್ಮ ಆಸ್ತಿ ಅವ್ರು ಚೆಕ್ ಕೊಡಬೇಡ್ರಿ ನಮಗೆ ಕೊಡ್ರಿ ಅಂತೇಳಿ ಬರ್ದಾರ ಸುಮಾರು ನೂರ ಇಪ್ಪತ್ತು ಎಕರೆ ಬಡವರು ಅದರ ಅದ್ರಾಗ ಅರ್ಧ ಮುಸಲ್ಮಾನರೇ ಅದಾರ ಹಿಂದೂಗಳು ಅಷ್ಟೇ ಅಲ್ಲ ಮುಸಲ್ಮಾನರದ್ದು ಜಮೀನು ಹೋಗ್ಯಾವು ಮುಸಲ್ಮಾನರು ನಾನು ನಾವು ಸಭೆಯಲ್ಲಿ ರಾಯಚೂರದಲ್ಲಿ ಸುಮಾರು ಒಂದು ಎಂಟತ್ತು ಜನ ಮುಸ್ಲಿಮರು ನಮಗೆ ಮನೆ ಕೊಟ್ಟಾರ ಯಾವ ಚಟ್ನಹಳ್ಳಿ ಹೇಳಿದಾರೆ ಬೀದರ್ನಲ್ಲಿ ಅಲ್ಲೂ ಸುಮಾರು ಒಂದು ಎಟ್ಟು ಒಂಬತ್ತು ನೂರ ಎಕರೆ ಹೋಗ್ಯದ ಅದರ ಸುಮಾರು ಒಂದು ಎರಡು ನೂರ ಐವತ್ತು ಎಕರೆ ಮುಸ್ಲಿಮ್ರದ್ದು ಹೋಗ್ಯದ ಅವರು ಈ ವಕಪ್ ವಿರೋಧ ಮಾಡ್ಲಕತ್ತಾರ ನಾವು ಹೋರಾಟ ಮಾಡ್ಲಕ್ಕತ್ತಿದ್ದು ಜನರ ಸಲುವಾಗಿ ರೈತರ ಸಲುವಾಗಿ ಮಠ ಮಂದಿರಗಳ ಸಲುವಾಗಿ ನಾವು ಯಾವುದೇ ಬಿ ಜೆ ಪಿ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ ಯಡಿಯೂರಪ್ಪ ಕುಟುಂಬದ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ ಯಡಿಯೂರಪ್ಪನವ್ರು ಮಾಡದಂಥ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ ಮತ್ತು ನನ್ನ ಬಗ್ಗೆ ಹೇಳ್ಯಾರ ಕಾಂಗ್ರೆಸ್ಸಿನ ನಾ ಇನಾತನ ಸಿದ್ದರಾಮಯ್ಯನ ಮೋತಿ ನೋಡಿಲ್ಲ ವಿಧಾನಸಭೆಯಲ್ಲಿ ಏನು ಮೋತಿ ನೋಡ್ತೀನಿ ಅಟ್ಟೆ ಸಿದ್ದರಾಮಯ್ಯನ ಮನೆಗೆ ನಾ ಎಂದೂ ಕಾಲಿಟ್ಟಿಲ್ಲ ಡಿ ಕೆ ಶಿವಕುಮಾರ್ ಮನೆಗೆಂದು ಕಾಲಿಟ್ಟಿಲ್ಲ ನನ್ನ ಪರವಾಗಿ ಏನಾರು ಮಾಡ್ರಿ ಅಂತೇಳಿ ಅಂದನು ಹೋಗಿ ಅಂಗಲಾಚಿಲ್ಲ ನಾನು ಇವ್ರಿಗೆ ಅಪ್ ಇವ್ರು ಏನಾದರೂ ನನ್ನ ಬಗ್ಗೆ ಮಾತಾಡ್ಲಕ್ಕಾರಲ್ಲ ಇವ್ರ ಬಳಿ ದಾಖಲೆ ಇದ್ರೆ ಬಿಡುಗಡೆ ಮಾಡಲಿ ಇಲ್ಲಾಂದ್ರೆ ಸುಮ್ಮನೆ ಮುಖ ಮುಚ್ಕೊಂಡು ಸುಮ್ಮಕುಂಡ್ರೆ ಒಳ್ಳೇದು ಇವರೆಲ್ಲರೂ ರಾತ್ರಿ ಹೋಗಿ ಭೇಟಿ ಹಾಕ್ತಾರೆ ಡಿ ಕೆ ಶಿವಕುಮಾರ್ಗೆ ಸಿದ್ದರಾಮಯ್ಯಗೆ ಇವ್ರು ಹಗರಣಗಳು ಈ ಪ್ರಕರಣಗಳನ್ನ ಬ್ಲ್ಯಾಕ್ ಮೇಲ್ ಮಾಡೋಕ್ಕಾರ ನನಗೂ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಬರ್ತಾರೆ ಈ ಮೂವತ್ತೊಂಬತ್ತು ಕೇಸ್ ಹಾಕಾರೆ ನನ್ನ ಮೇಲೆ ಎಲ್ಲ ಹೈಕೋರ್ಟು ನ್ಯಾಯಾಲಯದಲ್ಲಿ ನನ್ನ ನ್ಯಾಯ ಸಿಗಲಾಕತ್ತದೆ ಅದಕ್ಕೆ ನಾನು ಹೇಳ್ತೀನಿ ನನ್ನ ಬಗ್ಗೆ ಏನಾದ್ರು ಮಾತಾಡಿದ್ರೆ ಯಾರೇ ಮಾತಾಡಲಿ ನಾನು ಯಾರ ಬಗ್ಗೆನೂ ಮಾತಾಡಿಲ್ಲ ಸದಾನಂದ ಗೌಡ ಬಗ್ಗೆಯೂ ಮಾತಾಡಿಲ್ಲ ಉಳ್ಕಿದ ಫಾಲ್ತು ಆ ಮನ್ಸಾರ್ ಬಗ್ಗೆ ಮಾತಾಡಿಲ್ಲ ಬಿ ಸಿ ಪಾಟ್ಲಿ ಬಗ್ಗೆ ಮಾತಾಡಿಲ್ಲ ಸುಮ್ ಸುಮ್ನೆ ಅವರೇ ಮಾತಾಡಕತ್ತಾರ ನಾವು ಒಕ್ಕಪ್ಪು ಬಿಟ್ಟರೆ ನಾವು ಏನೂ ಮಾತಾಡಲ್ಲ ಜನ ಕೂಡ ಜನ ಏನಂತ ಮಾತಾಡ್ತಾರೆ ಅದು ಗುರ್ತೈತೆ ಜನ ಜನ ಪ್ರಧಾನಮಂತ್ರಿಗಳು ಹೇಳ್ಯಾರಲ್ಲ ವಂಶವಾದ ಭ್ರಷ್ಟಾಚಾರ ನಮ್ಮ ಪಕ್ಷದಾಗ ನಡೀದಿಲ್ಲ ಅಂತಾರೆ ಅದನ್ನು ತೊಗೊಳ್ ತೊಗೊಲು ತೊಗೊ ತೊಲಗಿಸ್ತಾರ ಎಲ್ಲಿ ಭಯ ಬಂದೈತವ್ರಿಗೆ ಅವ್ರಿಗೆ ಪಾಪ ವಂಶವಾದ ನಾವು ಇರೋದೀವಿ ವಂಶವಾದ ಒಪ್ಪುದಿಲ್ಲ ಅಪ್ಪನ ಮಗಕ್ಕೆ ಅಪ್ಪನ ಜಾಗಕ್ಕೆ ಮಗನ ಕೊಡು ನಾವು ಭಾಳ ದುಡ್ದು ದುಡ್ದು ಅಂದ್ರೆ ನೀವು ಆ ಅನುಭವಿಸಿರಿ ನಾಲ್ಕು ನಾಲ್ಕು ಸಲ ಮುಖ್ಯಮಂತ್ರಿ ಆಗಿರಲ್ಲ ಪಕ್ಷನೂ ನಿಮ್ಗೆ ಕೊಟ್ಟದ ನಿಮ್ಮ ಒಬ್ಬ ಮಗ ಎಮ್ ಪಿ ಮಾಡ್ಯಾರ ನಿಮ್ಮ ಮಗ ಒಬ್ಬನ ರಾಜ್ಯಾಧ್ಯಕ್ಷ ಮಾಡಿ ಎಮ್ ಎಲ್ ಎ ಮಾಡ್ಯಾರ ಪಕ್ಷ ಇನ್ನೂ ನಾವು ದುಡ್ದೀವಿ ನಾವು ಸೈಕಲ್ ಮ್ಯಾಗ ನಾವು ಸೈಕಲ್ ನಾವೇನು ಅವಾಗ ಏನು ಮರ್ಸಿಡೀಸ್ ಗಾಡಿಯ ಗಾಡಿ ಆಡ್ತಿದ್ವಿ ನೋಡ್ರಿ ಅವ್ರ ಯಾಕೆ ಹೋರಾಟ ಮಾಡಲಿಲ್ಲ ಅವ್ರು ಮಾಡಿದ್ರೆ ಪ್ರಶ್ನೆ ಬರ್ತಿದಿಲ್ಲ ನಮ್ಮ ಹೆಸರೇ ಹಾಕಲಿಲ್ಲಲ್ಲ ನೀವು ಒಂದು ಸ್ಟಾರ್ ಕ್ಯಾಂಪೇನರ್ನಾಗೂ ನನಗೆ ಹಾಕಲಿಲ್ಲ ಉಪ ಚುನಾವಣೆ ಒಳಗ ಸುಮ್ಮ ಬೊಮ್ಮಾಯಿ ಅವ್ರ ನಮ್ದು ಒಳ್ಳೆ ಸಂಬಂಧ ಇತ್ತು ನಾನು ಕರ್ತವ್ಯ ಮಾಡಿದ್ದೀನಿ ಇವತ್ತು ಸಿಗ್ಗಾಮಿಯಲ್ಲಿ ನೂರು ಕೋಟಿ ರೂಪಾಯ್ಗೆ ಮ್ಯಾಕ್ ಖರ್ಚು ಮಾಡ್ಯಾರಿಸಿ ಕಾಂಗ್ರೆಸ್ನೋರು ನೂರು ಕೋಟಿಗಿಂತ ಹೆಚ್ಚು ಮಾಡ್ಯಾರ ಅಲ್ಲಿ ಹೇಳ್ತಾರೆ ಜನ ಲಿಂಗಾಯತ್ರಿಗೆ ಐದು ಸಾವಿರ ರೂಪಾಯಿ ಒಂದು ಸ್ಟಾರ್ ಕ್ಯಾಂಪೇನರ್ನಾಗೂ ನನಗೆ ಹಾಕಲಿಲ್ಲ ಚುನಾವಣೆ ಒಳಗೆ ಸುಮ್ಮ ಬೊಮ್ಮಾಯಿ ಅವ್ರ ನಮ್ಮದು ಒಳ್ಳೆಯ ಇತ್ತು ನಾನು ಕರ್ತವ್ಯ ಮಾಡಿದ್ದೀನಿ ಇವತ್ತು ಸಿಗ್ಗಾಮಿಯಲ್ಲಿಯೂ ನೂರು ಕೋಟಿ ರೂಪಾಯ್ಗೆ ಮ್ಯಾಕ್ ಖರ್ಚು ಮಾಡ್ಯಾರ ಕಾಂಗ್ರೆಸ್ನವ್ರು ನೂರು ಕೋಟಿಗಿಂತ ಹೆಚ್ಚು ಮಾಡ್ಯಾರ ಅಲ್ಲಿ ಹೇಳ್ತಾರೆ ಜನ ಲಿಂಗಾಯತ್ರಿಗೆ ಐದು ಸಾವಿರ ರೂಪಾಯಿ ಒಂದು ಓಟಿ ಕೊಟ್ಟಾರಂತ ಹೇಳ್ತಾರೆ ಜನ ಹೇಳೋದು ಕುರುಬ್ರು ಮತ್ತು ನಮ್ಮ ವಾಲ್ಮೀಕಿ ಜನಾಂಗದವ್ರು ಮೂರು ಸಾವಿರ ಕೊಟ್ಟಾರತ್ತೆ ಮುಸಲ್ಮಾನರು ಅವರೇ ಜಾತಿ ಅವನ ಹೇಳಿ ಅವನಿಗೆ ಎರಡು ಸಾವಿರ ಕೊಟ್ಟಾರತ ಅವ್ರ ಜಾತಿಗೆ ಹಿಂಗೆ ಓಟ ಹಂಚಿ ರೊಕ್ಕ ಹಂಚಿ ಅವರು ಆರಿಸಿ ಬಂದಿರ್ಬೋದು ನಾನು ಬರೀ ಚಿಗ್ಗೌಂದೊಂದೇ ಉದಾಹರಣೆ ಹೇಳ್ತೇನೆ ಆದರೆ ಬೊಮ್ಮಾಯಿಯವರಲ್ಲಿ ಮಾಡಿದ್ದ ಕೆಲಸ ನಾನು ಸ್ವತಃ ಮೂರು ದಿವಸ ನೋಡೀನಿ ಬಹುಶಃ ದುರ್ದೈವ ಬೊಮ್ಮಾಯಿಯವ್ರನ್ನ ಸೋಲಿಸ್ಬಾರ್ದು ಜನ ಎಲ್ಲ ಹೊಲಗಳಿಗೆ ಕೆರೆ ತುಂಬ್ಯಾರ ಎಲ್ಲ ಊರಿಗೆ ರೋಡ್ ಮಾಡ್ಯಾರ ಸುಮಾರು ಹದಿಮೂರು ಸಾವಿರ ಮನೆ ಮಾಡ್ಯಾರ ದುರ್ದೈವ ಜನ ಮತದಾರರು ಒಮ್ಮೆಮ್ಮಿ ಏನೇನೋ ತಪ್ಪು ನಿರ್ಣಯ ಕೊಡ್ತಾರೆ ಆದರೆ ಈಗ ಮೂರು ಉಪಚುನಾವಣೆ ನಾವು ಗೆದ್ದು ಅಂತ ಹೇಳಿ ಮುಂದಿನ ಕಾಂಗ್ರೆಸ್ ಮೂರು ಮೂರ್ಖರೇ ಯಾರೂ ಅಲ್ಲ ಹೆಂಗೆ ಮಹಾರಾಷ್ಟ್ರದಾಗ ಕಿತ್ಕೊಂಡು ಹೋಗೈತಲ್ಲ ಈಗೆಲ್ಲ ಪಾರ್ಟಿಗಳು ಕೂಡಿ ಕರ್ನಾಟಕದವನು ಹೀನಾಯವಾಗಿ ಮುಂದಿನ ವಿಧಾನಸಭೆದಾಗ ಕಾಂಗ್ರೆಸ್ ಸೋಲ್ತದೆ ಕೊಡ್ಲಿ ನಾ ಹೇಳಿನ ಸ್ವಾಗತ ಮಾಡಿ ನಿನ್ನೆ ದೂರ ಕೊಡಲಿ ಭ್ರಷ್ಟಾಚಾರದ ಆರೋಪ ನನ್ನ ಮೇಲೆ ಇದ್ರೆ ಅದ್ರ ದೂರು ಕೊಡಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ರಾತ್ರಿ ಮನೆಗೆ ಹೋಗಿ ಕಾಲು ಹಿಡಿದು ಏನೋ ಕೆಲಸ ಮಾಡಿದ್ದು ಅದು ದೂರ ಕೊಡಿ ಅವ್ರಿಗೆ ನಿಜವಾಗಿ ಅವ್ರ ಬಳಿ ನೈತಿಕತೆ ಇದ್ರ ಯಾವಾಗ ನಾವು ಹೋರಾಟ ಮಾಡಾಕೈತಿವಿ ವಿಧಾನಸಭೆದಾಗ ಒಬ್ಬ ರಾಜ್ಯಾಧ್ಯಕ್ಷ ಹೋಗಿ ಡಿ ಕೆ ಶಿವಕುಮಾರ್ ಕಡೆ ಇಪ್ಪತ್ತು ಪತ್ರ ಸಹಿ ಮಾಡ್ಸೋದ ನಮ್ಮ ಮುಂದೆ ನನ್ನ ಬಳಿ ವಿಡಿಯೋ ಇದೆ ನನ್ನ ಬಗ್ಗೆ ಹೇಳ್ತಾನೆ ನಾವು ಬಿ ಸಿ ಪಾಟ್ಲು ನಾವು ಕಾಂಗ್ರೆಸ್ ಜೋಡಕ್ಕೆ ಕೂಡಿಯೋತ್ತೇಳಿ ಅಂತ ಹಲ್ಕ ಕೆಲಸ ನಾವು ಮಾಡೋದಿಲ್ಲ ಪಕ್ಷಕ್ಕೆ ದ್ರೋಹ ಮಾಡೋದಿಲ್ಲ ಯಡಿಯೂರಪ್ಪನವ್ರ ಭಾಷೆ ಅಂದ್ರೆ ತಾಯಿಗೆ ನಾವು ದ್ರೋಹ ಮಾಡೋರಲ್ಲ ನೋಡ್ರಿ ನಿಮಗೊಂದು ಮಾತು ಹೇಳ ಅಲ್ಲಿಗೆ ಅವ್ರು ಬರಲಿ ಭಾಳ ಒಳ್ಳೇದಾಯ್ತು ನನಗೂ ನೀನೆ ದಿಲ್ಲಿದಿಂದ ಫೋನ್ ಬಂದದ ತಕ್ಷಣ ಇವತ್ತು ಹೊರ್ಟ್ ಬರೆದು ಬಿಡ್ರಿ ಅಂತೇಳಿ ನಾಳೆ ಬರೋದಿಲ್ಲ ನಾನು ನಂದು ಟೀಮ್ ಇದೆ ನಾವು ಒಂದು ಟೀಮ್ ಮಾಡಿದ್ದೀವಿ ಭ್ರಷ್ಟಾಚಾರದ ವಿರುದ್ಧ ವಂಶವಾದದ ವಿರುದ್ಧ ವಕಫ್ ವಿರುದ್ಧ ಹೋರಾಟ ಮಾಡ್ಲಕ್ಕೀವಿ ಇಡೀ ಟೀಮ್ ನಾವು ದಿಲ್ಲಿಗೆ ಕರೆಸ್ರಿ ನಾವು ಹೇಳ್ತೀವಿ ಏನು ನಡೆದೈತೆ ಕರ್ನಾಟಕದ ನಾನು ಎತ್ನಾಳು ಒಬ್ಬನ ಕರೆದು ಸಮಾಧಾನ ಮಾಡಿ ನನಗೇನೋ ಬೆದರ್ಸಿದ್ರು ಅಂಜಿಸಿದ್ರು ಅಂತ ಏನಾರೇ ನೀವು ತಿಳ್ಕೊಂಡಿದ್ರೆ ಎದಕ್ಕೂ ಹೆದರುವುದಿಲ್ಲ ಕ್ಷಮಾಪಣೆ ಕೇಳುವುದಿಲ್ಲ ನಾ ಇಲ್ಲಿವತ್ತುವರೆಗೆ ಮಾತಾಡಿದ್ರು ಒಂದು ಶಬ್ದರು ವಾಪಸ್ ತಗೋದಿಲ್ಲ ಮಾಡಬೇಕು ರಾಷ್ಟ್ರೀಯ ಅಧ್ಯಕ್ಷರು ಬದಲಾವಣೆ ಆಗ್ತಾರಂದ್ರೆ ಅವರ ಜೊತೆ ಅವ್ರ ತಂಡೆಲ್ಲ ಹೋಗಬೇಕು ಒಬ್ಬ ಒಳ್ಳೆಯ ರಾಷ್ಟ್ರೀಯ ಪ್ರಾಮಾಣಿಕ ಯಾವುದೇ ಒಂದು ವ್ಯಕ್ತಿಗೆ ಆಗದೆ ಇರುವಂಥ ರಾಷ್ಟ್ರೀಯ ಅಧ್ಯಕ್ಷರಾಗಲೇತ್ ನಾವು ಕೇಂದ್ರ ಪ್ರಧಾನಮಂತ್ರಿಗೆ ನಾನು ಇಷ್ಟು ಹೇಳ್ತೀನಿ ಈ ವಂಶವಾದ ಭ್ರಷ್ಟಾಚಾರದ ರಾಜಕಾರಣಿಗಳನ್ನು ಯಾವುದೇ ರಾಜ್ಯದಲ್ಲಿ ಕಿತ್ತೋಗಿಬೇಕು ಅಂದಾಗೆ ಪ್ರಧಾನಮಂತ್ರಿಗಳ ಮಾತಿಗೆ ಗೌರವ ಬರ್ತದೆ ಬಿಜೆಪಿ ಅವರು ಆತ್ಮಕ್ಕೆ ಬಿಟ್ಟಿದ್ರಿ ನಮಗೇನು ಮಾಡೋದು ಅವರಿಗೆ ಯಾರಿಗೆ ಮೌಲ್ಯಾಧಾರಿತ ರಾಜಕಾರಣ ಇರ್ತದೆ ಅವ್ರಿಗೆ ನಿರ್ಣಯ ಮಾಡಬೇಕು ನಾಯಕ ಹೇಳೋಕೋಗ ರಾಜೀನಾಮೆ ಕೊಡೋತ್ರ ನಾನು ಎಂದೂ ಹೇಳಲ್ಲ ರಾಜ ಕೊಡತ್ತ ಅವ್ರವ್ರು ತಿಳ್ಕೊಂಡು ನಿರ್ಣಯ ಮಾಡಬೇಕು ದಾರಿ ಅಲ್ಟ್ರನೇಟಿವ್ ದಾರಿ ಪಕ್ಷ ಎಲ್ಲರೂ ಕುಂಠ ಕೇಳಬೇಕು ಎಲ್ಲರ ಅಭಿಪ್ರಾಯ ತಗೋಬೇಕು ಯಾರನ್ನೂ ಮತ್ತೊಂದು ನಮ್ಮ ತಲೆ ಮ್ಯಾಗೆ ಹಾಕಿದ್ರೆ ಎಲ್ಲರೂ ಒಪ್ಕೊಲಕ್ಕಾಗೋದಿಲ್ಲ ಮತ್ತೆ ನಮ್ಮ್ಯಾಗೇನು ಕ್ರಮ ತಗೋತೀವಿ ಮಾಡಿದೆ ಅಂದ್ರೆ ಅದಕ್ಕೂ ಅಂಜೋದು ಇಲ್ಲ ನೀನು ಹೇಳಿನ ಯು ಕ್ಯಾನ್ ಟೇಕ್ ಡಿಸಿಷನ್ ಯು ಕ್ಯಾನ್ ಟೇಕ್ ಆ್ಯಕ್ಷನ್ ಎರಡು ಹೇಳೀನ ಐ ಡೋಂಟ್ ಕೇರ್ ಇಡೀ ರಾಜ್ಯದ ಜನನೇ ನನ್ನ ಹಿಂದದಾರ ಹಾ ಕೇಂದ್ರದಾಗ ಐತಿ ರಾಜ್ಯದಾಗೂ ಜನ ಅದ ನನ್ನ ಬಡ ಈಗ ಎತ್ನಾಳ್ ಕೈ ಮುಟ್ಟುದ ಅಟ್ಟೆನ ಆಗ್ರಲ್ಲ ನನಗೇನಾರ ಕೈ ಹಚ್ಚದ್ರೆ ಎಲ್ಲ ಬಂಡವಾಳ ನಮ್ಮ ಕುಟುಂಬದ ಏನೈತೆ ತೆಗಿತೀನಿ ಇವ್ನು ಬಿಡುದಿಲ್ಲ ನೋಡ್ರಿ ಅದು ಹೋರಾಟ ಆಗುದೇ ಹತ್ತನೇ ತಾರೀಕಿಗೆ ನಾವು ಹೋರಾಟ ಮಾಡವ್ರೆ ಯಾರು ಬರ್ಲಿ ಯಾರು ಬಿಡ್ಲಿ ನಾವು ಬರೀ ಪಂಚಮಸಾಲಿಗಳೆಲ್ಲ ಎರಡು ವಿಧವಾದಂಥದ್ದು ಅದಾವ ಅದ್ರಾಗ ಪಂಚಮಸಾಲಿ ಅಂತೆಲ್ಲ ಆದಿಪಣಜಿಗ ಕೂಡು ಒಕ್ಕಲಿಗ ಜಂಗಮ ಎಲ್ಲರೂ ಮರಾಠ ಜೈನು ಕ್ರಿಶ್ಚಿಯನ್ರು ಎಲ್ಲರೂ ಕೂಡ ಟು ಡಿ ಕೊಟ್ಟಿದ್ದೈತು ನಮ್ಮ ಸರ್ಕಾರ ಅದು ಹೋರಾಟ ಮಾಡ್ತೀವಿ ಕೇಂದ್ರದ ಸರ್ಕಾರದಲ್ಲಿ ಲಿಂಗಾಯತರನ್ನ ಒ ಬಿ ಸಿರ್ಸ್ಬೇಕಂತೇಳಿ ನಮ್ಮ ಬೇಡಿಕೆ ಮಾತಾಡ್ತಾರೆ ಲಕ್ಷ್ಮಿ ಅಕ್ಕ ಬದಲಾ ಎಟ್ಟು ಜಿಗದಾಡ್ತಿದ್ರು ಆಂ ಪ್ರಾಣ ಹೋಗಲಿ ಜೀವ ಹೋಗಲಿ ನನ್ನ ಸಮುದಾಯ ಸಲುವಾಗಿ ಉಗ್ರ ಹೋರಾಟ ಮಾಡ್ತೀನಿ ಈಗ ಯಾಕೆ ಅವ ಯಾವ ಯಾವ ಹಾಂ ರಾಜೀನಾಮೆ ಕೊಡ್ರೂ ನೋಡನು ನಾ ಹೆಂಗೆ ಅವಾಗ ಮಾತಾಡಿದೆ ಈಗೇನು ಕಾಂಗ್ರೆಸ್ನವ್ರು ಅಯೋಗ್ಯರು ಅದಾರಲ್ಲ ಒಬ್ಬರು ತೆಗಿಲಕ್ಕನ ಬಾಯ್ಪಿಟ್ಟತನ ನಾಳೆ ಅವ್ರು ಬಣ್ಣ ಬಯಲು ಮಾಡ್ತೀನಿ ನಾನು ಬೆಳಗಾವಿ ದೇಶದಲ್ಲಿ ನಾನು ಹೋರಾಟ ಪ್ರಾರಂಭ ಮಾಡ್ತೀನಿ ಒಕ್ಕ ವಿರುದ್ಧ ಅಲ್ಲಿ ನಾನು ಮಾತಾಡ್ತೀನಿ ಈ ಸಮುದಾಯಗಳಿಗೆ ಮೀಸಲಾತಿ ಬಗ್ಗೆ ಮಾತಾಡ್ತೀನಿ ಇವೇನೇನು ಅದಲ್ಲ ಕಾಂಗ್ರೆಸ್ನ ಸರ್ಕಾರದ ಹಗರಣಗಳ ಎಲ್ಲಾನು ಬಿಚ್ಚಿಡ್ತೀನಿ ಮಹಾಲೇಲಿ ಯಾವ ಮಗ ಬೇಡ ಅಂದಾನ ಆ ನಿರಾಣಿ ಒಬ್ಬ ಅವನೊಂದು ತಗೋತಾಡಿ ಆ ಹರಿಹರ ಸ್ವಾಮಿನೊಬ್ಬನು ತಗೋತಾಳು ತಗೊಂಡು ಹೊಡ್ತಾನೆ ಹೊಡಿಯತ್ತೀ ನೋಡ್ಯಾಡ ಹಾಂ ಯಾವ ಮಗ ಬೇಡ ಅಂದನು ಅವರಿಗೆ ಅಲ್ಲಿ ಹರಿಹರ್ ಸ್ವಾಮಿ ಖಾಲಿ ಕೂತಾನ ಅವ್ನು ತಗೋತಾಳ್ರಿ ಹ್ಞೂ ಹ್ಞೂ